ಮನಸ್ಸಿಗೆ ನೋವಾಗ್ಲಾರ್ದಂಗೆ ಹೇಳ್ಬೇಕು. ಅದು ಹೇಳೋ ರೀತಿ ಕೆಲವರಿಗೆ ಮಾತ್ರ ಚಂದ ಸಾಧಿಸ್ತದೆ. ನಾನು ಆದದ್ ನೋಡಿದ್ದು, ಒಂದು ವಯಸ್ಸಾದವರ ಒಂದು ಗುಂಪಿದೆ ಬೆಂಗಳೂರಲ್ಲಿ. ಅವರೆಲ್ಲ ರಿಟೈರ್ ಆದವರು, ಖಾಲಿ ಕೂತ್ ಏನ್ ಮಾಡೋದು, ಶಕ್ತಿ ಇದೆ ದೇಹದಲ್ಲಿ, ಸಮಾಜ ಕೆಲಸ ಮಾಡೋಣ ಅಂತ ಹೇಳಿ ಒಂದು ಅಸೋಸಿಯೇಷನ್ ಮಾಡ್ಕೊಂಡಿದ್ದಾರೆ. ಒಬ್ಬರು ಅಧ್ಯಕ್ಷರು, ಒಬ್ಬ ಸೆಕ್ರೆಟರಿ, ಗುರುಪಾದಪ್ಪ ಅಂತ ಸೆಕ್ರೆಟರಿ. ದಿನ ಸಾಯಂಕಾಲ ಹೋಗೋದು, ಸೊಸೈಟಿ ಜನ ಕೆಲಸ ಮಾಡೋದು ಮಾಡ್ತಿದ್ರು. ಆ ಗುರುಪಾದಪ್ಪಗೆ ಯಾಕೋ ಬೇಜಾರಾಗ್ಬಿಟ್ಟು, ಸಾಕೆ ಸಾಕೆ ಸೊಸೈಟಿ ಬೇಡ, ಏನು ಬೇಡ, ಬರಲ್ಲ ಅಂತ ಮನೇಲಿ ಕೂತ್ಕೊಂಡ್ಬಿಟ್ಟು. ಅಧ್ಯಕ್ಷರು ಕೇಳಿದ್ರು, ಯಾಕ್ರಿ ಗುರುಪಾದಪ್ಪ ಬರ್ತಾ ಇಲ್ಲ ಅಂದ್ರು. ಏನೋ ಸರ್ ಬಂದೇ ಇಲ್ಲ, ಬಂದೇ ಇಲ್ಲ, ಆಫೀಸ್ ಕಡೆನೇ ಬಂದಿಲ್ಲ ಅವ್ರು. ಮನೆ ನೋಡ್ಕೊಂಬನ್ನಿ ಅಂದ್ರು. ನೋಡ್ಕೊಂಬಂದ್ ಹೇಳಿದ್ರು. ಅವ್ರು ಹೇಳಿದ್, ಗುರುಪಾದಪ್ಪ ನಾನು ಬರಲ್ಲ, ನಾನು ಏನು ಯಾವುದು ಆಸಕ್ತಿ ಇಲ್ಲ ನನಗೆ, ನಾನು ಮನೇಲಿ ಇರ್ತೀನಿ, I don't want to come to program ಎಲ್ಲ. ಅವ್ರು ಬಂದು ಅಧ್ಯಕ್ಷರಿಗೆ ಹೇಳಿದ್ರು, ಇಲ್ಲ ಗುರುಪಾದಪ್ಪ ಬೇಜಾರು ಮಾಡ್ಕೊಂಡಿದ್ದಾರೆ, ಬರಲ್ಲ ಅಂತೆ. ಆಯ್ತು ಬಿಡಿ ಅಂದ್ರು ಅಧ್ಯಕ್ಷರು. ಒಂದ್ ದಿವಸ ಅವ್ರ ಮನೆಗೆ ಹೋದ್ರು, ಗುರುಪಾದಪ್ಪನ ಮನೆಗೆ ಅಧ್ಯಕ್ಷರು. ದಯವಿಟ್ಟು ಗಮನಿಸಿ, ಒಬ್ಬ ಸುಸಂಸ್ಕೃತ ಎಷ್ಟು ಚಂದ ಮಾಡ್ಬೋದು ಅಂತ. ಅವ್ರ ಮನೆಗೆ ಹೋದ್ರು, ಬಾಗಲ್ ತಟ್ಟಿದ್ರು. ಗುರುಪಾದಪ್ಪ ಕೀ ಹೋಲಿಂದ ನೋಡಿದ್ರು, ಅಧ್ಯಕ್ಷರು ಬಂದಿದ್ದಾರೆ. ನಾನು ಬಿಡಲ್ಲ, ಮತ್ತೆ ಕರ್ಕೊಂಡು ಹೋಗ್ತಾರೆ ಇವ್ರು. ನಾನು ಹೋಗೋ ಮನಸ್ಸಿಲ್ಲ, ಹೇಳ್ಬಿಡ್ತೀನಿ ಸ್ಪಷ್ಟವಾಗಿ. ನೀವು ನೆನಪಿದೆಯಾ ನಿಮಗೆ, ಯಾರಾದೊಂದ ಮನಸ್ಸು ಹೆಂಗ್ ಕೆಲಸ ಮಾಡುತ್ತೆ ಗೊತ್ತಾ? ಪಟ ಪಟ ಪ್ರಶ್ನೆ ಉತ್ತರ ಪ್ರಶ್ನೆ ಉತ್ತರ ಮನಸ್ಸಲ್ಲಿ ಬಂದ್ಬಿಡ್ತಾ ಇಲ್ಲ. ಅವ್ರು ಕೇಳಿ ನೋಡಿ ಬಾ ಅಂತ, ನಾನು ಬರಲ್ಲ ಅಂತ ಹೇಳ್ತೀನಿ, ಬಾ ಅಂತಾರೆ, ನಾ ಬರಲ್ಲ ಅಂತ ಹೇಳ್ತೀನಿ. ಎಲ್ಲ ಡಿಸ್ಕಷನ್ ಮನಸ್ಸಲ್ಲಿ ಮಾಡ್ಕೊಂಡಿದ್ದೀವ್ರು. ಅವ್ರು ಏನ್ ಮಾತೇ ಆಡ್ಲಿಲ್ಲ. ಬಾಗ್ಲ ತೆಗೆದು ಒಳಗ್ ಬಂದ್ರು, ಕೂತ್ಕೊಂಡ್ರು. ಅಲ್ಲಿ ಮೂಲೆಯಲ್ಲಿ ಅಗ್ಗಿಷ್ಟಿಗೆ ಹಾಕಿದೆ, ಚಟ್ಟ ಚಳಿ ಅಂತ, ಬೆಂಕಿ ಇದೆ, ಚೆನ್ನಾಗಿ ಉದಿತಾ ಇದೆ. ಅಧ್ಯಕ್ಷ ಬಂದು ಕುರ್ಚಿಯಲ್ಲಿ ಕೂತ್ಕೊಂಡ್ರು. ಆಫೀಸಿಗೆ ಬಾ ಅನ್ಲಿಲ್ಲ, ಏನೂ ಕೇಳಲಿಲ್ಲ, ಆರಾಮಿದ್ದೀರಾ ಅಂತೂ ಕೇಳಲಿಲ್ಲ, ಸುಮ್ಮನೆ ಕೂತಿದ್ರು ಹಂಗೆ ನೋಡ್ತಾ. ಮತ್ತೆ ಇವರು ಸುಮ್ಮನೆ ಕೂತ್ಕೊಂಡ್ರು, ಇಬ್ರು ಬೆಂಕಿನೇ ನೋಡ್ತಾ ಇದ್ದಾರೆ ಹಿಂಗೆ. ಒಂದ್ ಹತ್ತು ನಿಮಿಷ ಆದ್ಮೇಲೆ ಅಧ್ಯಕ್ಷರು ಎದ್ದು ಏನ್ ಮಾಡಿದ್ರು ಗೊತ್ತಾ, ಒಂದ್ ಚಿಮಟಿಗೆ ಇತ್ತು, ಬೆಂಕಿ ಉರಿತಿತ್ತಲ್ಲ ಕೆಂಡ, ಒಂದ್ ಕೆಂಡ ಎತ್ತಿ ತೆಳಗಿಟ್ರು, ಅಗಿಷ್ಕೆಂದ ಎತ್ತಿ ಕೆಳಗಿಟ್ರು. ಮತ್ ಬಂದ್ ಕುರ್ಚಿಯಲ್ಲಿ ಕೂತ್ಕೊಂಡ್ ಮತ್ ನೋಡ್ತಾ ಇದ್ರು ಅದು ನಂಗೆ. ಹತ್ತು ನಿಮಿಷಕ್ಕೆ ಏನಾಯ್ತದು, ಕೆಂಡ ನಿಗಿ ನಿಗಿ ಉರಿತಾ ಇತ್ತಲ್ಲ ಬೆಂಕಿಯೊಳಗಿದ್ದಾಗ, ಹೊರಗೆ ತೆಗೆದಿಟ್ಟ ಒಂದೇ ಇದ್ದಾಗ ನಿಧಾನ ಕಪ್ಪಾಗಿ ಇಜ್ಲಾಗಿ ಕೂತ್ಕೊಂಡ್ಬಿಡ್ತು. ಹತ್ತು ನಿಮಿಷ ಆದ್ಮೇಲೆ ಆಯ್ತು ಗುರುಪಾದಪ್ಪ ನಾ ಬರ್ತೀನಿ ಅಂತ ಹೊಂಟ್ರು. ಗುರುಪಾದಪ್ಪ ಬಾಣ ಎಲ್ಲ ರೆಡಿ ಮಾಡ್ಕೊಂಡಿದ್ರು, ಅವ್ರು ಕೇಳಿದ್ರೆ ಹೇಳ್ಬೇಕು ಅಂತ. ಇವ್ರು ಏನ್ ಬಾಣನೇ ಬಿಡ್ಲಿಲ್ಲಲ್ಲ. ಬಾಗಲ್ ತನಕ ಹೋದ್ರು, ಬರ್ತೀನಿ ಗುರುಪಾದಪ್ಪ ಅಂತ ಹೊರಟ್ಬಿಟ್ರು. ಬಾ ಅನ್ಲಿಲ್ಲ, ಏನಕ್ಕೆ ಯಾಕೆ ಬರ್ಲಿಲ್ಲ ಅಂತ ಕೇಳಿಲ್ಲ. ಗೇಟ್ ವರೆಗೂ ಹೋದಾಗ ಗುರುಪಾದಪ್ಪ ಹೇಳಿದ್ರಂತೆ, ಸ್ವಾಮಿ ನಾಳೆ ಬರ್ತೀನಿ ಆಫೀಸ್ಗೆ ಅಂದ್ರೆ. ಹೌದಾ, ಬನ್ನಿ ನಾಳೆ ಬನ್ನಿ. ಏನಾಯ್ತು ಅಂತ ಅವ ಪ್ರೆಸಿಡೆಂಟ್ ಕೇಳಿದ್ರು. ಉತ್ತರ ಕೊಟ್ಟರಲ್ಲ ಮತ್ ನೀವು ನನಗೆ. ನಾ ಏನ್ ಉತ್ತರ ಕೊಟ್ಟೆ? ತೋರ್ಸಿದ್ರಲ್ಲ ಸ್ವಾಮಿ ನೀವು. ಏನ್ ತೋರ್ಸಿದೆ? ಅಗ್ಗಿಷ್ಟಿಕೆಯಲ್ಲಿ ಬೆಂಕಿಗೆ ನಿಗಿ ನಿಗಿ ಉರಿತಾ ಇತ್ತಲ್ಲ ಕೆಂಡ, ತೆಗೆದು ಹೊರಗಿಟ್ರಿ, ಉರಿಯೋದು ಬಂದಾಯ್ತು, ಇಜ್ಲಾಯ್ತದು. ಸಮಾಜದಲ್ಲಿ ಒಂದಾ ಕೆಲಸ ಮಾಡಿದಾಗ ನಾನು ಅಗ್ನಿ ಹಂಗೆ ಕೆಂಡದ ಹಂಗೆ ಕೆಲಸ ಮಾಡ್ತೀನಿ, ಒಬ್ಬನೇ ಉಳ್ಕೊಂಡ್ರೆ ಈಜಲಾಗಿ ಹೋಗ್ತೀನಿ ಅಂತ ಗೊತ್ತಾಯ್ತು ಸ್ವಾಮಿ, ನಾನು ಸಮಾಜಕ್ಕೆ ಬರ್ತೀನಿ. ನೋಡಿ ಎಷ್ಟ್ ಚಂದ ಮಾತಿತ್ತು ಅಲ್ಲ. ಸಮಾಜಕ್ಕೆ ಬಾ, ಒಳ್ಳೇದ್ ಮಾಡು ಅಂತ ಏನು ಹೇಳಿಲ್ಲ. ಎಲ್ಲಿವರೆಗೂ ಕೆಂಡ ನಿಗಿನಿಗೆ ಆಗಿರ್ತದೋ ಜೊತೆಗೆಲ್ಲರೂ.